ಅದ್ಭುತ. ಸಿಂಗಲ್ ಸ್ಕ್ರೀನಲ್ಲಿ ನೋಡೋದೇ ಒಂದು ಖುಷಿ ಬೇರೆ, ಅದ್ಭುತ ಎಕ್ಸ್ಪೀರಿಯನ್ಸ್ ಅದು. ಅಣ್ಣವರ ಸಿನಿಮಾಕ್ಕೆ, ರಾಜ್ಕುಮಾರ್ ಸಿನಿಮಾಕ್ಕೆ ನಾವೆಲ್ಲ ಕ್ಯೂನಲ್ಲಿ ನಿಂತು, ಯಾವಾಗ ಬೆಳಗ್ಗೆ 4 ಗಂಟೆಗೆಲ್ಲ ಕ್ಯೂನಲ್ಲಿ ನಿಂತು ಸಿನಿಮಾ ನೋಡಿದ್ದೆವು ನಾವು. ಅದಕ್ಕೆ ಏನು ಮಾಡ್ತಾಯಿದ್ರು ಅಂದರೆ, ಈ ದೇವಸ್ಥಾನಕ್ಕೆ ಕ್ಯೂನಲ್ಲಿ ಹೋಗುವಾಗ ಇದೆಲ್ಲ ಕಟ್ಟಿರ್ತಾರಲ್ಲ ಕಂಬಗಳು, ಅಂಥದ್ದೆಲ್ಲ ಸಂತೋಷ್ ಥಿಯೇಟ್ರ್ ಪಕ್ಕದಲ್ಲಿ ಕಟ್ತಾಯಿದ್ರು. ಇಲ್ಲಿಂದ ಅಲ್ಲಿವರೆಗೆ, ಮೈಸೂರು ಬ್ಯಾಂಕ್ವರೆಗೆ, ಅಲ್ಲಿಂದ ಕ್ಯೂ ಸ್ಟಾರ್ಟಾಗಿ ಟಿಕೆಟ್ ತೊಗೊಂಡು ನೋಡ್ತಾಯಿದ್ವಿ. ನಾನು ಅದಕ್ಕೆ ಸಾಕ್ಷಿ. ಅಂಥ ಕಾಲ ಇತ್ತು. ಇವಾಗ ಯಾವ ಕಂಬ ಯಾವ ಏನೇ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಅಂಥ ಪರಿಸ್ಥಿತಿಯಾಗಿದೆ. ಎಳ್ಕೊಂಡು ಬರಬೇಕು ಜನನ ಸಿನಿಮಾ ನೋಡಿ ಅಂತೇಳಿ. ಇಂಥ ಪರಿಸ್ಥಿತಿ ಬರೀ ಕನ್ನಡ ಚಿತ್ರರಂಗಕ್ಕೆ ಮಾತ್ರ ಅಲ್ಲ, ಭಾರತದ ಎಲ್ಲ ಭಾಷೆ ಸಿನಿಮಾಗಳಿಗೂ ಇಂಥ ಪರಿಸ್ಥಿತಿ ಬಂದೇ ಬರ್ತದೆ. ಅದಕ್ಕೆ ತಕ್ಕ ಸಾಲ್ವ್ ಮಾಡೋದು ಯಾರು ಅಂತ ಇನ್ನೂ ಯಾರೂ ಕಂಡುಹಿಡಿದಾಗಿಲ್ಲ. ಮಲಯಾಳ ಚಿತ್ರರಂಗದಲ್ಲಿ ಒಂದು ಸಮಸ್ಯೆ ಬಂದಿತ್ತು, ದೊಡ್ಡ ಸಮಸ್ಯೆ. ಸೊ ಅದಕ್ಕೆ ನಾನು ಈ ಪೇಪರನ್ನು ತೋರಿಸ್ಬೇಕಾಗ್ತದೆ. ಇದು 2004ರ ಇಸ್ವಿಯಲ್ಲಿ ನಾನು ಮಾಡಿದ ಸಂದರ್ಶನ. ಶಕೀಲ, ನಟಿ ಶಕೀಲ. ಯಾವ ಶಕೀಲ್ನಿಂದ ಸಿನಿಮಾ ಮಲಯಾಳಂ ಸಿನಿಮಾ ಹೆಸರು ಕೆಟ್ಟು ಕೆರೆ ಹಿಡಿತೋ, ಆಕೆ ಆ್ಯಕ್ಟ್ ಮಾಡಿದಂಥ ಸಿನಿಮಾ ಸೂಪರ್ ಡೂಪರ್ ಹಿಟ್ಟಾಯಿತು. ಆ ಕಾಲದಲ್ಲಿ ಜನ ಅಲ್ಲ, ನಮ್ಮ ಶಕೀಲ ನಾನು ಇಂಟರ್ವ್ಯೂ ಮಾಡಿದಾಗ ಇಂದ್ರಜಿತ್ ಸಿನಿಮಾಕ್ಕೆ ಆ್ಯಕ್ಟ್ ಮಾಡಲಿಕ್ಕೆ ಬಂದಿದ್ದರು. ಬಂದಾಗ ನಾನೊಂದು ಸಂದರ್ಶನ ಮಾಡುವಂಥ ಅವಕಾಶ ಸಿಕ್ಕಿತ್ತು. ಆಗ ಮಾತಾಡ್ತಾ ಹೇಳಿದ್ದು, ಯಾರು ಈ ಮಮ್ಮೂಟಿ, ಈಕೆ ಯಾರು ಈ ಮೋಹನ್ ಲಾಲ್, ಯಾರು ಈ ಇತರ ಸ್ಟಾರ್ಗಳು, ನನ್ನ ಮುಂದೆ ಯಾರಿದ್ದಾರೆ ಅಂತೇಳಿ. ನಿಜ ಕೂಡ 5 ವರ್ಷ 6 ವರ್ಷ ಇಡೀ ಮಲಯಾಳ ಚಿತ್ರರಂಗವನ್ನೇ ಆಳ್ಬಿಟ್ಟಿದ್ದಾಳೆ. ಎಲ್ಲ ಗಾಬರಿ ಬಿದ್ದರು, ಏನು ಒಂದು ಹೆಂಗಸು ಬಂದು ಈ ಥರ ಇದು ಮಾಡ್ತಾಯಿದ್ದಾರೆ, ಮತ್ತು ಕೆಟ್ಟ ಹೆಸರು ಬರ್ತಾಯಿದೆ ಮಲಯಾಳ ಚಿತ್ರರಂಗಕ್ಕೆ, ಸೆಕ್ಸ್ ಪೌರ್ನ್ ಫಿಲ್ಮು ಅಂತೇಳಿ. ಏನು ಮಾಡೋದು ಅಂತ ಯೋಚನೆ ಮಾಡಿದ್ವಿ. ಅಂದರೆ ನಮ್ಮ ಇಲ್ಲಿ ಮಾಡಿದಾಗೆ ಚೇಂಬರ್ ಅವರೆಲ್ಲ ಕೂತ್ಕೊಂಡು ದೊಡ್ಡದಾಗಿ ಮೀಟಿಂಗ್ ಏನು ಮಾಡಿಲ್ಲ ಅವರು, ಅವರವರಲ್ಲೇ ಕೂತ್ಕೊಂಡ್ರು. ಒಬ್ಬ ಪ್ರೊಡ್ಯೂಸರ್ ಕೂತ್ಕೊಂಡು, ಒಬ್ಬ ಡೈರೆಕ್ಟ್ರ್ ಕೂತ್ಕೊಂಡ್ರು, ಒಬ್ಬ ಟೆಕ್ನಿಷಿಯನ್ ಎಲ್ಲರೂ ಕೂತ್ಕೊಂಡ್ರು. ನಾವು ಏನು ಮಾಡ್ಬೋದು ಇದಕ್ಕೆ ಅಂತೇಳಿ ಅವರವರೇ ಯೋಚನೆ ಮಾಡಿದ್ರು. ಒಂದು ಟೀಮ್, ಒಂದೊಂದೇ ಟೀಮ್, ಎಲ್ಲ ಟೀಮ್ ಒಟ್ಟಿಗೆ ಸೇರಲಿಲ್ಲ. ಒಳ್ಳೆ ಸಿನಿಮಾ ಕೊಟ್ಟರೆ ಜನ ನೋಡ್ಬೋದು ಏನೋ ಅಂತೇಳಿ. ಅದಕ್ಕೆ ಇವರು ಸ್ಟಾರ್ಗಳೆಲ್ಲ ಸ್ಪಂದಿಸಿದರು. ಮೋಹನ್ ಲಾಲ್, ಮಮ್ಮೂಟಿ, ದಿಲೀಪ್, ಜಯರಾಮ್ ಇವರೆಲ್ಲ ಸ್ಪಂದಿಸಿದರು. ಸೊ ಟೋಟಲ್ ಆಗಿ ಅವಳ ಇದನ್ನು ಬ್ರೇಕ್ ಮಾಡಬೇಕಾಗಿತ್ತು, ಸಕ್ಸಸ್ಫುಲಿ ಬ್ರೇಕ್ ಮಾಡಿಬಿಟ್ರು. ಒಳ್ಳೊಳ್ಳೆ ಸಿನಿಮಾ ಅಂಥದ್ದು ಯಾಕೆ ಇಲ್ಲಿ ಆಗಲ್ಲ?
ಇಲ್ಲಿ ಆಗಲ್ಲ. ಯಾಕೆಂದರೆ ಅವರವ್ರದ್ದು ಈಗ ಹೋಗಿದೆ. ಸಂಸ್ಥೆ ಆಗಲಿ, ಸಂಘ ಸಂಸ್ಥೆ ಆಗಲಿ, ಅಥವಾ ಇಡೀ ಇದನ್ನು ಕನ್ನಡ ಇಂಡಸ್ಟ್ರಿಯನ್ನು ಇಡಿಯಾಗಿ ತಾನೇ ಅಂತ ಭಾವಿಸಿಕೊಂಡಿರೋ ಸಂಘ ಆಗಲಿ, ಯಾರೂ ಇದರ ಬಗ್ಗೆ ಯೋಚನೆ ಮಾಡಲ್ಲ. ಒಬ್ಬಳು ಶಕೀಲ, ಆಕೆಯ ಸಾಮ್ರಾಜ್ಯವನ್ನು ಕುಟ್ಟಿ ಪುಡಿ ಮಾಡಲಿಕ್ಕೆ ಇಂಥ ಒಂದು ಸಣ್ಣ ಸಣ್ಣ ಇದೆಲ್ಲ ನಡೀತು. ಅಂಥದ್ದು ಇಲ್ಲಿ ನಡಿಬೇಕು. ಇಲ್ಲಿ ಶಕೀಲ ಬಂದಿರಲದೇ ಇರ್ಬೋದು, ಬಟ್ ಕೆಟ್ಟ ಸಿನಿಮಾ ಬಂದಿದೆ, ಜನ ನೋಡಲ್ಲ. ಜನ ನೋಡುವಂಥ ಸಿನಿಮಾ ಮಾಡಬೇಕು. ಯಾರೂ ನೋಡದಿದ್ದಾಗ ಕಾಂತಾರ ಕೆಟ್ಟಾಯಿತು. ಕೇವಲ 17 ಲಕ್ಷ 17 ಕೋಟಿಯಲ್ಲಿ ಮಾಡಿದ ಸಿನಿಮಾ ಎಷ್ಟು ಕೋಟಿ ಮಾಡ್ತಾರೆ? ಯಾರೂ ನೋಡದಿದ್ದಾಗ ಮುಂಗಾರು ಮಳೆ ಹಿಟ್ಟಾದ್ದಾಗೆ, ದುನಿಯಾ ಅದೇ ಟೈಮಿಗೆ ರಿಲೀಸ್ ಆದ್ದು, ಅದು ಹಿಟ್ಟಾದ್ದಾಗೆ. ಮೆಜೆಸ್ಟಿಕ್ ಯಾರು ರೆಸ್ಪೆಕ್ಟ್ ಮಾಡಿದರು? ಶಿವಣ್ಣ ಸಿನಿಮಾಗಳು ಫಸ್ಟ್ ಸಿನಿಮಾ ಬಂದಾಗ ಓಕೆ, ರಾಜ್ಕುಮಾರ್ ಬೆನ್ನಿಗಿದ್ದರು ಅಂತೇಳಿ ನಾವು ಅದನ್ನು ಹೇಳ್ಬೋದು, ಹೇಳ್ತಿದ್ರು, ಕಾಮೆಂಟ್ ಮಾಡ್ತಾಯಿದ್ರು. ಆದರೆ ಅದಲ್ಲ ವಿಷಯ. ಸೆಕೆಂಡ್ ಫಿಲ್ಮ್ ಗೆದ್ದೋಯ್ತು, ಥರ್ಡ್ ಫಿಲ್ಮ್ ಗೆದ್ದೋಯ್ತು, ಅದಕ್ಕಾಗಿ ಅವರು ಹ್ಯಾಟ್ರಿಕ್ ಹೀರೋ ಆದರು. ಕಾರಣ ಅವರು ಆಯ್ಕೆ ಮಾಡಿಕೊಂಡ ಕತೆ, ಅವರ ಟೀಮ್, ಪಾರ್ವತಮ್ಮ ಆಗಲಿ, ವರದಪ್ಪಣ್ಣ ಆಗಲಿ, ಅಥವಾ ಡೈರೆಕ್ಟ್ರ್ ಆಗಲಿ, ಎಲ್ಲ ಸೇರ್ಕೊಂಡು ಮಾಡಿದ ಸಿನಿಮಾ. ಅಂಥದ್ದು ಇಲ್ಲಿ ನಡಿಬೇಕೇನಾದರೂ ಒಂದು ಕನ್ನಡಕ್ಕೆ ಸಂಬಂಧಪಟ್ಟ ಅದೊಂದು ಪವಾಡನೇ ನಡೆಯುವುದಿದ್ದರೆ ಎಸ್, ನಾವು ಉಸಿರಾಡ್ಬೋದು. ಹೊರತಾಗಿ ಥಿಯೇಟ್ರ್ ಬಂದ್ ಮಾಡ್ತೇವೆ ಅಂತೇಳಿ ಥಿಯೇಟ್ರ್ ಬಂದ್ ನೀವೇನು ಬಂದ್ ಮಾಡೋದು? ಥಿಯೇಟ್ರ್ ಬಂದ್ ಆಗಿದೆ, ಆಡಿಯನ್ಸ್ ಬಂದ್ ಮಾಡಿಬಿಟ್ಟಿದ್ದಾರೆ. ಅದನ್ನು ತೆರೆಯುವುದು ಹೇಗೆ ಅಂತ ಯೋಚನೆ ಮಾಡಿ. ಬಂದ್ ಮಾಡೋದು ಅಂತ ಯೋಚನೆ ಮಾಡಬೇಡಿ, ಅದನ್ನು ಓಪನ್ ಮಾಡಲಿಕ್ಕೆ ಏನೇನು ಮಾಡ್ಬೋದು ಅಂತ ಯೋಚನೆ ಮಾಡಿ, ಆಗ ಆಗುತ್ತೆ.